ಸಂಗಮೇಶ್ ಬಿಜೂರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಲೋಡೋಸ್ ಕಿಂಗ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸತಕ್ಕಂತ ಸಂತೋಷ್ ಗೌರವ ಅವರು ಕೂಡ ವೇದಿಕೆಗೆ ಬರಬೇಕು. ಅದೇ ತರನಾಗಿ ಎರಡನೇ ಬಹುಮಾನವನ್ನು ಅಲಂಕರಿಸಿದಂತ ವೀರಯ್ಯ ಸೀಕಳವಾಡಿ ಮಠ್ ಅವರು ಕೂಡ ವೇದಿಕೆಗೆ ಬರಬೇಕು. ಲೋಡೋ ಸಿಂಗ್ ಸ್ಪರ್ಧೆಯಲ್ಲಿ ಥರ್ಡ್ ಪ್ರೈಸ್ ಅನ್ನು ಪಡೆದಂತ ಅಭಿಷೇಕ್ ಶೀಕಲವಾಡಿ ಕೂಡ ಅವರು ವೇದಿಕೆಗೆ ಬರ್ಬೇಕಂತ ಹೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸ್ಲೋ ಸೈಕಲ್ ರೇಸ್ನಲ್ಲಿ ಗಡಿಗೆ ಹೊಡೆಯುವ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ನೀಡಿರ್ತಕ್ಕಂಥ ಚಂದ್ರಶೇಖರ್ ಡೋಣೂರ್ ಅವರು ನೀಡಿರ್ತಾರೆ. ಈ ಪ್ರಥಮ ಬಹುಮಾನ ಕುಮಾರ್ ಹೊರಟ್ಟಿ ಸಾಕಿನ್ ನಿಡಗುಂದಿ ಅವರು ವೇದಿಕೆಗೆ ಬಂದು ಹಣವನ್ನು ಸ್ವೀಕಾರ ಮಾಡಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸೆಕೆಂಡ್ ಮೂಮೆಂಟ್ ಶರಣಪ್ಪ ಪಾಟೀಲ್.
ಅದೇ ತರನಾಗಿ ನಮ್ಮೂರಿನ ಶರಣಪ್ಪ ಕೋಟೆ ಅವರು ಸೆಕೆಂಡ್ ಬಹುಮಾನದಲ್ಲಿದ್ದಾರೆ, ಅವರು ಕೂಡ ವೇದಿಕೆಗೆ ಬಂದು ಹಣವನ್ನು ಸ್ವೀಕಾರ ಮಾಡಬೇಕು.
ಥರ್ಡ್ ಬಹುಮಾನ ನಂದು.
ಥರ್ಡ್ ಬಹುಮಾನ್ ಮಹಂತೇಶ್ ಗೌಡ ಅವರು ಕೂಡ ಅವರು ಬಂದು ವೇದಿಕೆಗೆ ಬಂದು ಸನ್ಮಾನವನ್ನು ಇದು ಹಣವನ್ನು ಸ್ವೀಕಾರ ಮಾಡಬೇಕು.
ಒಂದರಿಂದ ಹಿಡಿದು ಏಳನೇ ಮಟ್ಟ ರಂಗೋಲಿ ಹಾಕಿದ ಹುಡುಗಿಯರು, ಒಂದೆರಡು ಹೆಣ್ಣು ಮಕ್ಕಳು ರಂಗೋಲಿ.
ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ರಂಗೋಲಿ ಹಾಕಿದಂತ ವಿದ್ಯಾರ್ಥಿಗಳು ಬಂದು ಲಕ್ಷ್ಮೀ ಮಲ್ಲನಗೌಡ ಬಿರಾದರ್ ಇವರು ಬಂದು ಈ ಬಹುಮಾನವನ್ನು ತೆಗೆದುಕೊಳ್ಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಕಾವ್ಯಪ್ಪ ನಾಲ್ಕು.
ಅದೇ ತರನಾಗಿ ಸೆಕೆಂಡ್ ಬಹುಮಾನವನ್ನು ಪಡೆದಂತ ಕಾವ್ಯ ಬ ನಾಲ್ತೋಡ್ ಇವರು ಕೂಡ ಬಂದು ಈ ಬಹುಮಾನವನ್ನು ಸ್ವೀಕಾರ ಮಾಡಬೇಕು.
ಥರ್ಡ್ ಬಹುಮಾನ ಸ್ಫೂರ್ತಿ.
ಥರ್ಡ್ ಬಹುಮಾನ ಸೂರ್ತಿ ಬಿರಾದಾರ್ ಇವರು ಕೂಡ ಬಂದು ಈ ಬಹುಮಾನವನ್ನು ಸ್ವೀಕಾರ ಮಾಡ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಹೆಸರು ಹೋದ್ರೆ ಬಾ ತಡ್ರಿ.
ದಯವಿಟ್ಟು ಈಗ ಯಾರ್ಯಾರ ಹೆಸರು ಕರೆದಿನಿ ಬಂದು ದಯವಿಟ್ಟು ಆ ಹಣವನ್ನು ತಗೊಂಡು ಹೋಗ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಂಟರಿಂದ ದೊಡ್ಡವ್ರು, ಎಂಟರಿಂದ ಎಂಟನೇ ಕ್ಲಾಸ್.
ಎಂಟನೇ ತರಗತಿಯಿಂದ ನಡೆದಕ್ಕಂತ ಒಂದರಲ್ಲಿ ಸೃಷ್ಟಿ ಬಿ ಬೂದಾಳಿ ಅವರು ಕೂಡ ಈ ಒಂದು ಬಹುಮಾನವನ್ನು ತೆಗೆದುಕೊಳ್ಬೇಕು.
ಲಕ್ಷ್ಮೀ ಮೋಹನ್ ನಡಗುಂದಿ.
ಅದೇ ತರನಾಗಿ ಲಕ್ಷ್ಮಿ ಮ ನಡುಗುಂದಿ ಇವರು ಕೂಡ ಈ ಬಹುಮಾನವನ್ನು ಸ್ವೀಕಾರ ಮಾಡಬೇಕು.
ಕಾವೇರಿ ಅಂಗಡಿ ಅಂಗಡಿಗೇರಿ.
ಅದೇ ತರನಾಗಿ ಮೂರನೇ ಬಹುಮಾನವನ್ನು ರಂಗೋಲಿ ಸ್ಪರ್ಧೆಯಲ್ಲಿ ತೆಗೆದುಕೊಂಡವರು ಕಾವೇರಿ ಅಂಗಡಿಗೇರಿ ಅವರು ಬಂದು ಈ ಬಹುಮಾನವನ್ನು ಸ್ವೀಕರಿಸಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಬೇಗ ಬೇಗ ಬರ್ಬೇಕತ್ತಳ.
ಬೇಗನೆ ಬರಬೇಕು, ಸಮಯ ಇರುವುದಿಲ್ಲ. ಯಾಕಂದ್ರೆ ಮುಂದಿನ ಕಾರ್ಯಕ್ರಮ ಶ್ರವಣ ಬಲಲ್ಲಿ ಅರ್ಪಿಸುವ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಕೇವಲ ಒಂದು ಹತ್ತು ನಿಮಿಷಗಳಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಸ್ಲೋ ಸೈಕಲ್ ಮೋಟರ್ ರೇಸ್ನಲ್ಲಿ ನಾರಾಯಣಪುರದ ಸಚಿನ್ ಅವರು ಕೂಡ ವೇದಿಕೆಗೆ ಬರಬೇಕು.
ಬೆಂಕಿ ಬಬಲಾದಿ ಇವರು ಕೂಡ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ. ಅದೇ ತರನಾಗಿ ಸಚಿನ್ ನಾರಾಯಣಪುರ್ ಇದ್ದಾರೆ. ಇವರಿಗೆ ಕಮಿಟಿಯವರು ಬಹುಮಾನ ನೀಡಿ ಸತ್ಕರಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈಗಾಗಲೇ ಬಹುಮಾನವನ್ನು ನೀಡತಕ್ಕಂಥ ಒಂದು ಜೋರಾದ ಚಪ್ಪಾಳೆ ಕೊಡಬೇಕು. ಬಹುಮಾನ ವಿತರಣೆ ಆಗ್ತದೆ, ಒಂದು ಜೋರಾದ ಚಪ್ಪಾಳೆ. ಸಚಿನ್ ಮತ್ತು ಬೆಂಕಿ ಬಬಲ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ರಂಗೋಲಿ ಸ್ಪರ್ಧೆಯಲ್ಲಿ ಕುಮಾರಿಯವರು ಬಂದು ವೇದಿಕೆ, ಸಾರಿ ಲಕ್ಷ್ಮೀ ಪಾಟೀಲ್, ಯಮನೂರೇಶ್ವರ ಕಾವ್ಯ ನಾಲ್ತಾಡ್ ಅವರು ಕೂಡ ವೇದಿಕೆಗೆ ಬರಬೇಕು. ಲಕ್ಷ್ಮಣ್ ಗಿಡಗುಂದಿ ಅವರು ಕೂಡ ವೇದಿಕೆಗೆ ಬಂದಿದ್ದಾರೆ. ಕಾವೇರಿ ಅಂಗಡಿಗೇರಿ ಕಾವ್ಯ ನಾಲ್ತಾಡ್ ಅವರು ಕೂಡ ವೇದಿಕೆಗೆ ಬರಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇದು ಕಮಿಟಿ ಹತ್ರ ಇರ್ತದೆ. ಇಲ್ಲಿವರೆಗೆ ಬಹುಮಾನ ವಿತರಣೆ ಮಾಡಿದ ಗಜಾನನ ಅವರಿಗೆ, ಭುವನೇಶ್ವರ ಗಜಾನನ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸನ್ಮಾನ ಬಹುಮಾನವನ್ನು ಸ್ವೀಕರಿಸಿದಂತ ಕುಮಾರಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಕಾರ್ಯಕ್ರಮ ಬಹಳ ಲೂಡೋ ಸ್ಪರ್ಧೆಯಲ್ಲಿ ಭಾಗವಹಿಸತಕ್ಕಂತ ಈರಯ್ಯ ಸೀಕಲವಾಡಿ, ಸಂತೋಷ್ ಗೌರ, ಅಭಿಷೇಕ್ ಶೀಕಲವಾಡಿ ಇವರು ಕೂಡ ವೇದಿಕೆಗೆ ಬರಬೇಕು. ಅವರ ಅನುಪಸ್ಥಿತಿಯಲ್ಲಿ ಮಹಾಂತೇಶ್ ಗೌರ ಅವರಿಗೆ ಪ್ರೈಸ್ ಕೊಡಬೇಕು. ಕಾರ್ಯಕ್ರಮ ಆರಂಭ ಆಗ್ತದೆ. ಈ ಕಾರ್ಯಕ್ರಮ ನಡಿಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಸಹಾಯ ನಮ್ಮೊಂದಿಗಿರ್ಬೇಕು. ಉತ್ತರ ಕರ್ನಾಟಕದ ಹೆಸರಾಂತ ಕಲಾವಿದರಂತ
ಇನ್ನು ಯಾರ್ಯಾರು?
ಇಲ್ಲ, ನಾಳೆ ಬೆಳಿಗ್ಗೆ ಬಂದು ಕಮಿಟಿ ಹತ್ರ ಇರ್ತಾವ.
ನೀವು ಯಾರ್ಯಾರು ತಗೊಂಡಿಲ್ಲ, ನಾಳೆ ಕಮಿಟಿ ಹತ್ರ ಇರ್ತದೆ, ಬಂದು ಅದು ಹಣವನ್ನು ಸ್ವೀಕಾರ ಮಾಡಿ ಬಹುಮಾನವನ್ನು ತೆಗೆದುಕೋಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಉತ್ತರ ಕರ್ನಾಟಕದ ಜಾನಪದ ಲೋಕದ ಹಮ್ಮೀರ, ಪ್ರೀತಿಯ ಪಾರಿವಾಳ ಖ್ಯಾತಿಯ ಗಾಯಕರು ಕೂಡ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಅದೇ ತರನಾಗಿ ಉತ್ತರ ಕರ್ನಾಟಕದ ಫೀಲಿಂಗ್ ಸಾಂಗ್ ಹಾಡುವುದ್ರ ಮುಖಾಂತರ ತಮ್ಮ ಹೆಸರನ್ನೇ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ತಮ್ಮ ಹೆಸರನ್ನು ಮಾಡ್ತಕ್ಕಂತ ವೀರು ಜಮಖಂಡಿ ಅವರು ಕೂಡ ವೇದಿಕೆಗೆ ಬರಬೇಕು. ಈರುವಣ್ಣ ಜಮಖಂಡಿ ಅವರು ಬರ್ತಾರೆ. ಯುವಕರು ಬರ್ಲಿ, ಒಂದು ಜೋಶಿ ಜೋರ ಚಪ್ಪಾಳೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ್ಮೇಲೆ ಹಣ್ಣು ಕೊಡ್ತಾರ, ಸತ್ತ ಮಣ್ಣು ಕೊಡ್ತಾರ. ಈಗಾಗಲೇ ಒಂದು ಸಮಯದ ಅಭಾವದ ಕಾರಣದಿಂದ ಈ ಕಾರ್ಯಕ್ರಮಕ್ಕೆ ರಮೇಶ್ ಕುರುಬತ್ತಿ ಸರ್ ಕೂಡ ವೇದಿಕೆಗೆ ಬರಬೇಕು. ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಆರಂಭಿಸ್ತದೆ. ಆ ಕಾರ್ಯಕ್ರಮಕ್ಕೆ ಕಲಾವಿದರು ಕೂಡ ವೇದಿಕೆಗೆ ಬರ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ನಮ್ಮೂರಿನ ಕಲಾವಿದರಾಗಿರ್ತಕ್ಕಂಥ ಇಸ್ತಾಕ್ ವರ್ಬ ಅವರು ಕೂಡ ವೇದಿಕೆಗೆ ಬರಬೇಕು. ಬಂದು ಒಂದು ಅದ್ಭುತವಾದ ಗೀತೆಯನ್ನು ಹಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭಿಸಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇಸ್ತಾಕ್ ವರ್ಬ ಅವರು ಕೂಡ ವೇದಿಕೆಗೆ ಬರಬೇಕು. ದಯವಿಟ್ಟು ನಮ್ಮೂರಿನ ಕಲಾವಿದರಾದಂತ ಇಸ್ತಾಕ್ ವರ್ಮ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಕೊಡ್ಬೇಕು. ಒಂದು ಅದ್ಭುತವಾದ ಗೀತೆಯಿಂದ ಈ ಕಾರ್ಯಕ್ರಮವನ್ನು ಆರಂಭಿಸೋಣ, ಒಂದು ಭಕ್ತಿ ಗೀತೆಯಿಂದ.
ಯಾವ್ದಾದ್ರು ಒಂದು ಫಿಲ್ಮ್ ನೋಡ್ಬೇಕಾದ್ರೆ ಎಷ್ಟು ಇಷ್ಟ ಆಗ್ತದ. ಆದ್ರೆ ನಮ್ಮೂರಿನ ಕಲಾವಿದರು ಇವ್ರು ಕೂಡ ಪ್ರಥಮದಲ್ಲಿ ಒಂದು ಆರ್ಕೆಸ್ಟ್ರಾ ಮಾಡಿದಾಗ ನಮ್ಮ ಆರ್ಕೆಸ್ಟ್ರಾ ನಲ್ಲಿ ಒಂದು ಅತ್ಯುತ್ತಮವಾದ ಒಂದು ಗೀತೆಯನ್ನು ಹಾಡುವ ಮೂಲಕ ಎಲ್ಲರೂ ಮನಸ್ಸು ಗೆದ್ದಿದ್ರು. ಇವತ್ತು ಕೂಡ ಒಂದು ಗೀತೆ ಮುಖಾಂತರ ಕಾರ್ಯಕ್ರಮವನ್ನು ಆರಂಭಿಸ್ತಾರ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಮಾನಿಂಗ್ ಒಡೆಯರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಈ ಕಡೆ ಹಲೋ, ಒಂದು ಅದ್ಭುತವಾದ ಗೀತೆ ಮುಖಾಂತರ ನಿಮ್ಮನ್ನೆಲ್ಲರೂ ರಂಜಿಸಲು ಇಸ್ತಕ್ ಅವರು ಕೋರ್ಬರವರು ಬಂದಿದ್ದಾರೆ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ದಯವಿಟ್ಟು ಈ ಕಡೆ ಇರ್ತಕ್ಕಂಥವ್ರು ಅಲ್ಲೇ ತಳ್ಕೊಂಡಿರ್ಬೇಕು, ಹಿಂದವ್ರಿಗೆ ಕಾಣಂಗಿಲ್ಲ. ದಯವಿಟ್ಟು ಸರಿ ರೀ ಅಣ್ಣ, ಅಲ್ಲೇ ಕೂತ್ಕೊಂಡ್ಬಿಡ್ರಿ, ಇಲ್ಲ ಸ್ವಲ್ಪ ಹಿಂದೆ ಸರ್ಕೊಂಡ್ಬಿಡ್ರಿ. ದಯಾನಂದ್ ಎಸ್ ಕೆ ಸಾಕಿನ ಊರುಪಿರ್ಗಿ ಕಲಾವಿದರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಈ ಕಲಾವಿದರನ್ನು ಕರೆಯೋಣ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಒಂದು ಅದ್ಭುತವಾದ ಗೀತೆ, ಒಳತು ಮಾಡು ಮನಸ್ಸ ಇರುದು ಮೂರು ದಿವಸ, ಒಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ಇಸ್ತಕ್ ಅವರು.
ಒಲೆದು ಮಾಡು ಮನುಸ ನೀರುದು ಮೂರು ದಿವಸ, ಒಲಿತು ಮಾಡು ಮನುಸ ನೀರುದು ಮೂರು ದಿವಸ, ಉಸಿರು.